ಕೃಷ್ಣಂ ಕೃಷ್ಣಂ ಒಂದೇ ಜಗದ್ಗುರು ಇವತ್ತು ಕೃಷ್ಣ ಜನ್ಮಾಷ್ಟಮಿಯ ಪರವಾಗಿ ಸಮಾಜದ ವತಿಯಿಂದ ಹಾಗೂ ಗುಲ್ಬರ್ಗ ಜಿಲ್ಲಾ ಯಾದವ್ ಸಂಘ ಹಾಗೂ ಸರ್ಕಾರದ ಪರವಾಗಿ ಈ ಒಂದು ಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ಇವತ್ತಿನ ದಿವಸ ರಂಗಮಂದಿರದಲ್ಲಿ ಮಾಡಿದ್ದೇವೆ ಈ ಕಾರ್ಯಕ್ರಮದಲ್ಲಿ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಸನ್ಮಾನ ಹಾಗೂ ಸರ್ಕಾರಿ ನೌಕರ ನಿವೃತ್ತ ನೌಕರರಿಗೆ ಸನ್ಮಾನ ಹಾಗೂ ಹಿರಿಯ ನಾಗರಿಕರಿಗೆ ಸನ್ಮಾನ ಮಾಡುವ ಮುಖಾಂತರ ಸಮಾಜದಲ್ಲಿರ್ತಕ್ಕಂಥ ಎಲ್ಲರಿಗೂ ಪ್ರೋತ್ಸಾಹ ನೀಡುವ ಮುಖಾಂತರ ಈ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ತಿಮ್ಮಾಪುರಿ ಸರ್ಕಲ್ನಿಂದ ರಂಗಮಂದಿರವರೆಗೂ ಕೃಷ್ಣನ ಭವ್ಯವಾದ ಮೆರವಣಿಗೆ ಮುಖಾಂತರ ಬಂದು ಈ ರಂಗಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಈ ಒಂದು ಸನ್ಮಾನ ಕಾರ್ಯಕ್ರಮಗಳು ಮುಗಿಸಿ ಮುಗಿಸಿ ಎಲ್ಲರೂ ಒಂದು ಒಳ್ಳೆಯ ರೀತಿಯಿಂದ ಕೃಷ್ಣ ಜನ್ಮಾಷ್ಟಮಿ ಒಂದು ಆಚರಣೆ ಇಲ್ಲಿವರೆಗೂ ಮಾಡಿದ್ದೇವೆ ಹಾಗೂ ನಾವು ನಾಡಿನ ಸಮಸ್ತ ಜನತೆಗೆ ಕೃಷ್ಣ ಜನ್ಮಾಷ್ಟಿಯ ಆರ್ಥಿಕ ಶುಭಾಶಯವನ್ನು ಕೋರ್ತಾ ಇದ್ದೇನೆ ನಾನು ಗುಲ್ಬರ್ಗ ಜಿಲ್ಲಾ ಯಾದವ್ ಸಂಘದ ಕಾರ್ಯದರ್ಶಿ ಅಲ್ಲಪ್ಪ ಕಲ್ಲಪ್ಪ ಯಾದವ್ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು